ನಮಸ್ಕಾರ ಸ್ನೇಹಿತರೆ, ಪಂಚಾಯತಿ ಕಟ್ಟೆಗೆ ಸ್ವಾಗತ ಸುಸ್ವಾಗತ. ಹ್ಯಾಶ್ಟ್ಯಾಗ್ ಉತ್ತರ ಕರ್ನಾಟಕ, ಹ್ಯಾಶ್ಟ್ಯಾಗ್ ಪ್ರತ್ಯೇಕ ರಾಜ್ಯ, ಹ್ಯಾಶ್ಟ್ಯಾಗ್ ರಾಜು ಕಾಗೆ. ಈಗ ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ಇದು ಭಾಳ ಟ್ರೆಂಡ್ ಆಗೈತಿ. ಈಗ ಯಾಕೆ ಈ ಹ್ಯಾಶ್ಟ್ಯಾಗ್ ರಾಜು ಕಾಗೆ, ಹ್ಯಾಶ್ಟ್ಯಾಗ್ ಉತ್ತರ ಕರ್ನಾಟಕ, ಹ್ಯಾಶ್ಟ್ಯಾಗ್ ಪ್ರತ್ಯೇಕ ರಾಜ್ಯ ಟ್ರೆಂಡ್ ಆಗಕತ್ತದಂತ ನಾವು ನೋಡ್ಕೊಂಬರೋಣ. ಇದು ಯಾಕೆ ಟ್ರೆಂಡ್ ಆಗೈತೆ ಅಂದ್ರೆ, ಅದ ಹಳೆ ರೇಡಿಯೋ. ನಮ್ಗೆ ಉತ್ತರ ಕರ್ನಾಟಕ ಬೇರೆ ರಾಜ್ಯ ಬೇಕು, ಆದ್ರೆ ಉತ್ತರ ಕರ್ನಾಟಕ ರಾಜ್ಯ ಯಾಕೆ ಆಗಬೇಕು, ಯಾಕೆ ಆಗಬಾರ್ದು ಅಂತ ಸ್ವಲ್ಪ ನಾವು ನೋಡ್ಕೊಂಬರೋಣ. ಈ ವಿಡಿಯೋನ ಎಲ್ಲರೂ ಲಾಸ್ಟ್ ತನಕ ನೋಡ್ರಿ. ಈ ಎಲ್ಲ ಟ್ರೆಂಡ್ಗೆ ಮೂಲ ಪೀಠಿಕೆ ಅಂದ್ರೆ ಕಾಗವಾಡ ಶಾಸಕರಾದ ರಾಜು ಕಾಗೆಯವರ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಬರೆದಿರ್ತಕ್ಕಂಥ ಒಂದು ಪತ್ರ. ಏನು ಬರ್ದಾರಂದ್ರೆ ಆ ಪತ್ರದೊಳಗೆ 15 ಜಿಲ್ಲೆಗಳ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ರಚನೆಗೆ ಆಗ್ರಹ. ಇದು ರಾಜು ಕಾಗೆ ಅವರು ಬರೆದಿರ್ತಕ್ಕಂಥ ಪತ್ರ. ಈ ಪತ್ರದ ಸಾರಾಂಶ ನೋಡುವುದಾದರೆ, ಉತ್ತರ ಕರ್ನಾಟಕದ 15 ಜಿಲ್ಲೆಗಳಾದ ಬೀದರ್, ಕಲಬುರಗಿ, ವಿಜಯಪುರ, ಯಾದಗಿರಿ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಗದಗ್, ಕೊಪ್ಪಳ, ರಾಯಚೂರು, ಉತ್ತರ ಕನ್ನಡ, ಹಾವೇರಿ, ವಿಜಯನಗರ, ಬಳ್ಳಾರಿ, ದಾವಣಗೆರೆ ಈ 15 ಜಿಲ್ಲೆಗಳನ್ನು ಒಳಗೊಂಡು ಒಂದು ಪ್ರತ್ಯೇಕ ರಾಜ್ಯ ರಚನೆ ಮಾಡಬೇಕೆಂದು ಈ ಪತ್ರದಾಗ ಅವರು ಮನವಿ ಮಾಡ್ಕೊಂಡಾರ. ಅವರು ಈ ಪತ್ರದಾಗ ಇನ್ನೊಂದು ಮಾತು ಕೂಡ ಹೇಳ್ತಾರ, ಆಡಳಿತಾತ್ಮಕ ಅನುಕೂಲಕ್ಕಾಗಿ ಮತ್ತು ಸಮಗ್ರ ಅಭಿವೃದ್ಧಿಗಾಗಿ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು. ಸೊ ಇಲ್ಲಿ ಬರ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂದ್ರ, ಆಡಳಿತಾತ್ಮಕವಾಗಿ ಮತ್ತು ಸಮಗ್ರ ಅಭಿವೃದ್ಧಿಯಲ್ಲಿ ಉತ್ತರ ಕರ್ನಾಟಕ ಯಾಕೆ ಹಿಂದುಳಿದಿದೆ, ಈ ಹಿಂದುಳಿಯಲು ಕಾರಣಗಳೇನು, ಇವತ್ತೆಲ್ಲ ನಾವು ಅದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಇಲ್ಲಿ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಇವರು ಜನಪ್ರತಿನಿಧಿಗಳ ಸಹಿ ಸಂಗ್ರಹಣಾ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕರ್ನಾಟಕದಿಂದ ರಾಜು ಕಾಗೆ ಅವರಾಗಿರ್ಬೋದು ಅಥವಾ ರಮೇಶ್ ಜಿಗಜಿಣಗಿ ಅವರಾಗಿರ್ಬೋದು, ಇನ್ನೂ ಮುಂತಾದ 20ಕ್ಕೂ ಅಧಿಕ ಶಾಸಕರು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಸೊ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಸಹಿ ಸಂಗ್ರಹಣಾ ಅಭಿಯಾನದಲ್ಲಿ ಆಲ್ರೆಡಿ 1 ಕೋಟಿಗೆ ಅಧಿಕ ಸಹಿಗಳನ್ನು ಸಂಗ್ರಹಿಸಿದ್ದಾರೆ. ಈ ಎಲ್ಲ 1 ಕೋಟಿ ಸಹಿಗಳು ಮತ್ತು ಶಾಸಕರು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಇವರೆಲ್ಲರ ಪತ್ರಗಳನ್ನು ತೆಗೆದುಕೊಂಡು ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಮತ್ತು ಇತರ ಸಮಿತಿಗಳೆಲ್ಲ ಸೇರಿ ರಾಷ್ಟ್ರಪತಿಗಳ ಮುಂದೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಸಲುವಾಗಿ ಮನವಿಯನ್ನು ಮಾಡಿಕೊಳ್ಳಲಿದ್ದಾರೆ. ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಈ ಮನವಿಯನ್ನು ರಾಷ್ಟ್ರಪತಿಗಳು ಅಂಗೀಕಾರ ಮಾಡಿ ಯಾವುದೇ ನಿರ್ಧಾರವನ್ನು ಅವರು ಹೊರಡಿಸಿದರೂ ಅದನ್ನು ನಾವು ಎಲ್ಲರೂ ತೆರೆದ ಮನಸ್ಸಿನಿಂದ ಒಪ್ಪಿಕೊಳ್ಳಬೇಕಾಗುತ್ತದೆ. ಸೊ ಆದರೆ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದ್ರೆ, ಉತ್ತರ ಕರ್ನಾಟಕ ರಾಜ್ಯ ಯಾಕೆ ಆಗಬೇಕು, ಯಾಕೆ ಆಗಬಾರದು?
ಇಲ್ಲಿ ಉತ್ತರ ಕರ್ನಾಟಕ ಬೇರೆ ರಾಜ್ಯ ಅಥವಾ ಪ್ರತ್ಯೇಕ ರಾಜ್ಯ ಯಾಕೆ ಆಗಬೇಕು ಅನ್ನೋದು ಅದನ್ನ ನೋಡೋದಾದ್ರೆ ಪ್ರಾದೇಶಿಕ ತಾರತಮ್ಯ ಮತ್ತು ನಿರ್ಲಕ್ಷ್ಯ. ಕರ್ನಾಟಕ ಏಕೀಕರಣಗೊಂಡಾಗಿಂದ ನಾವು ನೋಡ್ಕೊಂತ ಬರ್ತಾ ಇದ್ದೀವಿ, ಉತ್ತರ ಕರ್ನಾಟಕವನ್ನ ಪ್ರಾದೇಶಿಕ ತಾರತಮ್ಯದ ಮೇಲೆ ಬೇರೆ ಮಾಡಿದ್ದಾರೆ, ಉತ್ತರ ಕರ್ನಾಟಕಕ್ಕೆ ಬಜೆಟ್ ಕೊಡ್ತಾ ಇಲ್ಲ, ಈ ಇನ್ನೂ ಹಲವಾರು ಸಮಸ್ಯೆಗಳಿದಾವ. ಸೊ ಅದಕ್ಕಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಬೇಕೆಂದು ಕೆಲವರು ಹೇಳ್ತಾ ಇದ್ದಾರೆ. ಇನ್ನೊಂದಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸಂಸ್ಕೃತಿ, ದಕ್ಷಿಣ ಕರ್ನಾಟಕದ ಸಂಸ್ಕೃತಿ ತುಂಬಾ ಬೇರೆ ಬೇರೆ ಆಗಿದೆ. ಸೊ ಆ ನಮ್ಮ ಮೂಲ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೂ ಕೂಡ ನಮ್ಗೆ ಉತ್ತರ ಕರ್ನಾಟಕ ಒಂದು ಸ್ವಂತ ರಾಜ್ಯ ಬೇಕೆಂದು ಇನ್ನು ಕೆಲವರ ಅಭಿಪ್ರಾಯ. ಮತ್ತು ಉತ್ತರ ಕರ್ನಾಟಕದ ರಾಜಕೀಯದಲ್ಲಿ ಪ್ರಾತಿನಿಧ್ಯತೆ ಕೊರತೆ ಕಡಿಮೆ ಮಾಡಲು ನಮಗೆ ಪ್ರತ್ಯೇಕ ರಾಜ್ಯ ಬೇಕು. ನಾವು ನೋಡೋದಾದ್ರೆ ನಮ್ಮ ಉತ್ತರ ಕರ್ನಾಟಕ ಯಾಕೆ ಪ್ರತ್ಯೇಕ ರಾಜ್ಯ ಆಗಬಾರ್ದು ಅನ್ನೋದಕ್ಕೆ ಇಲ್ಲಿ ಹಲವಾರು ಕಾರಣಗಳದಾವು. ಏನಪ್ಪಾ ಅಂದ್ರೆ ಅದ್ರಾಗ ಮೇನ್ ಕಾರಣ ಅಂದ್ರೆ ಕನ್ನಡ ಭಾಷೆ ಮತ್ತು ನಮ್ಮ ಸಾಂಸ್ಕೃತಿಕ ಏಕತೆಯನ್ನ ನಾವು ಕಳ್ಕೊತೀವಿ. ಇನ್ನೊಂದು, ಆರ್ಥಿಕವಾಗಿ ನಾವು ಒಂದು ಆದಾಯದ ಮೂಲವನ್ನು ಕೂಡ ಕಳ್ಕೊಳ್ತಕ್ಕಂಥ ಸಾಧ್ಯತೆ ಬಹಳ ಹೆಚ್ಚಾಗಿರ್ತದೆ. ನಾವು ಆದಾಯಕ್ಕೆ ಪರ್ಯಾಯ ಮಾರ್ಗಗಳನ್ನ ನೋಡ್ಕೋಬೇಕಾಗ್ತದೆ. ಹಂಗ ಇದು ರಾಜಕೀಯ ಮತ್ತು ಸಾಮಾಜಿಕ ಅಪಾಯಗಳು ಹೆಚ್ಚಾಗಿರ್ತಾವ. ಏನು ಈ ರಾಜಕೀಯ ಮತ್ತು ಸಾಮಾಜಿಕ ಅಪಾಯಗಳಂದ್ರೆ, ಈಗ ನಮ್ದೇ ಒಂದು ಎರಡು ರಾಜ್ಯಗಳಾದಾಗ ಕೆಲವೊಂದು ಆಸ್ತಿಗಳ ಹಂಚಿಕೆ ಹಾಗೂ ಕೆಲವೊಂದು ಸಂಪನ್ಮೂಲಗಳ ಹಂಚಿಕೆ ಆಗ್ತಾವ. ಸೊ ಈ ಸಮಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಇಲ್ಲಿ ಎರಡು ರಾಜ್ಯಗಳ ಮಧ್ಯೆ ಮತ್ತೆ ಕೆಲವೊಂದು ಸಮಸ್ಯೆಗಳ ಉದ್ವಿಗ್ನತೆ ಹೆಚ್ಚಾಗಿ ಇರ್ತಕ್ಕಂಥ ಸಾಧ್ಯತೆ ಬರ್ಬೋದು. ಸೊ ಈ ಹಿಂಗೆ ಇನ್ನೂ ಹಲವಾರು ಕಾರಣಗಳದಾವ. ಇಲ್ಲಿ ಈ ಪ್ರತ್ಯೇಕ ರಾಜ್ಯ ಆಗೋದ್ರಿಂದ ಕೇವಲ ಉತ್ತರ ಕರ್ನಾಟಕ ಅಷ್ಟ ನಷ್ಟ ಐತನ? ಇಲ್ಲ, ಸುಳ್ಳು. ದಕ್ಷಿಣ ಕರ್ನಾಟಕ ಕೂಡ ನಷ್ಟ ಐತೆ. ಹೆಂಗ್ ನಷ್ಟ ಐತಪ್ಪ ಅಂದ್ರೆ ನೋಡ್ರಿ, ಈಗ ನಮ್ದು ಕರ್ನಾಟಕದ ಒಟ್ಟು GDPಯಲ್ಲಿ 30ರಿಂದ 35% ಉತ್ತರ ಕರ್ನಾಟಕದ ಆದಾಯ ಇರ್ತದೆ. ಮತ್ತ ಸಂಪನ್ಮೂಲಗಳಂದ್ರೆ ಏನು? ಉತ್ತರ ಕರ್ನಾಟಕದಲ್ಲಿ ಅತಿ ಅಮೂಲ್ಯವಾದ ಸಂಪನ್ಮೂಲಗಳದಾವ. ಆ ಎಲ್ಲ ಸಂಪನ್ಮೂಲಗಳು ಕರ್ನಾಟಕದಿಂದ ತಪ್ಪಿ ಹೋಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗೆ ಕೃಷಿ, ನಮ್ಮ ಉತ್ತರ ಕರ್ನಾಟಕ ಅತಿ ಉತ್ಕೃಷ್ಟವಾದ ಕೃಷಿಯ ಭೂಮಿ. ಸೊ ಇಲ್ಲಿ ನಾವು ನೋಡ್ಬೋದು ಕಬ್ಬು, ಅರಿಶಿನ, ತೊಗರಿ, ಹಾಗೆ ಗೊಂಜಾಳ, ಜೋಳ, ಗೋಧಿ, ಇನ್ನು ಸೂರ್ಯಪಾನ, ಹಲವಾರು ವಾಣಿಜ್ಯ ಬೆಳೆಗಳನ್ನ ಇಲ್ಲಿ ಬೆಳಿತೀವಿ. ಸೊ ಕೃಷಿಯಿಂದ ಬರ್ತಕ್ಕಂಥ ಮೇನ್ ಆದಾಯ ಕೂಡ ದಕ್ಷಿಣ ಕರ್ನಾಟಕಕ್ಕೆ ತಪ್ಪಿ ಹೋಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗೆ ರಾಜಕೀಯ ನಷ್ಟ. ಸೊ ರಾಜಕೀಯ ನಷ್ಟ ಹೆಂಗಾಗ್ತದಂದ್ರ, ಈಗ ನಮ್ದು ಅಖಂಡ ಕರ್ನಾಟಕದಿಂದ ಬಹುದೊಡ್ಡ ಶಾಸಕರ ಸಂಖ್ಯೆ ನಮ್ಮ ಹತ್ರ ಇದೆ. ಆ ಬಹುದೊಡ್ಡ ಶಾಸಕರೆಲ್ಲರೂ ಸೇರಿ ಕೇಂದ್ರಕ್ಕೆ ಒತ್ತಾಯ ಮಾಡಿದಾಗ ಹಲವಾರು ರೀತಿಯ ಅನುದಾನಗಳನ್ನ, ಸೌಲಭ್ಯಗಳನ್ನ ನಾವು ನಮ್ಮ ರಾಜ್ಯಕ್ಕೆ ತೆಗೆದುಕೊಂಡು ಬರ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. ಸೊ ಈಗ ನಾವೆಲ್ಲ ಈ ಪಾಯಿಂಟ್ಗಳನ್ನ ನೋಡಿದ್ವಿ. ಇದಕ್ಕೆಲ್ಲ ರಾಜಕೀಯ ಆಡಳಿತ ಅಷ್ಟ ಕಾರಣನಾ? 100% ಅಲ್ಲ. ಇಲ್ಲಿ ಆಡಳಿತದ ತಪ್ಪು ಎಷ್ಟೈತೋ ಅಷ್ಟ ನಮ್ಮ ಮತದಾರರ ತಪ್ಪು ಕೂಡ ಐತಿ. ಇಲೆಕ್ಷನ್ ಟೈಮ್ದಾಗ ಅಣ್ಣಾಕಿ ಜೈ, ಅಣ್ಣಾಕಿ ಜೈ ಅಂತ ನಾವು ಅವ್ರ ಹಿಂದೆ ತಿರುಗಾಡಿ ಓಟ್ ಹಾಕಿ ಮತ್ತ ಇಲೆಕ್ಷನ್ ಆಗಾಣ ಅಣ್ಣ ನಂಗೆ ಈ ಕೆಲಸ ಆಗ್ಬೇಕಾಗೈತ್ರಿ, ನಂಗೆ ಮಾಡ್ಕೊಡ್ರಿ ಅಂತ ನಾವ್ ಅವ್ರ ಕಡೆ ಹೋದಾಗ ಅವ್ರ ಏನ್ ಹೇಳ್ತಾರಂದ್ರ, ಈ ಸಲ ನಾ ಬೇರೆದವ್ರಿಗೆ ಮಾತ್ ಕೊಟ್ಟಂತಮ್ಮ, ಮತ್ ಮುಂದಿನ ಸಲ ಮಾಡ್ಕೊಡ್ ನಿನ್ಗ, ಇದೊಂದ್ ಸರ್ತಿ ನೀ ಸ್ವಲ್ಪ ವೇಟ್ ಮಾಡು ಅಂತಾರ. ಇದೆಲ್ಲ ಬಿಡ್ರಿ, ನಾನು ಆಗ್ಲ ಪೀಠಿಕೆ ಒಳಗೆ ಹೇಳ್ದಂಗ ಉತ್ತರ ಕರ್ನಾಟಕದಿಂದ ನಮ್ಮ ರಾಜಕಾರಣಿಗಳು 17 ವರ್ಷಗಳ ಕಾಲ ಅಖಂಡ ಕರ್ನಾಟಕವನ್ನ ಆಳಿದಾರೆ. ಸೊ 17 ವರ್ಷದಾಗ ನಾವು ಉತ್ತರ ಕರ್ನಾಟಕನ ಬಹಳಷ್ಟು ಡೆವಲಪ್ ಮಾಡ್ಕೊಳ್ಬೋದಿತ್ತು. ಯಾಕಂದ್ರ 1958ರಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿದರ್ಶನಗಳದಾವ. ಈಗ ಇತ್ತೀಚೆಗೆ ಅಂದ್ರೆ ನಮ್ಮ 2013ರಲ್ಲಿ ಜಗದೀಶ್ ಶೆಟ್ಟರ್ ಅವರು ಕೂಡ ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿಗಳಾಗಿದ್ರು. ಆದ್ರೂ ಕೂಡ ಯಾವುದೇ ತರಹದ ಬದಲಾವಣೆಗಳು ನಮ್ಗೆ ಕಂಡು ಬರ್ತಾ ಇಲ್ಲ. ಇನ್ನು ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಒಂದು ಖಾಸಗಿ ಚಾನೆಲ್ ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಶ್ವೇತಪತ್ರ ತಗೊಂಡು ನೋಡ್ರಿ ಉತ್ತರ ಕರ್ನಾಟಕಕ್ಕೆ ಎಷ್ಟು ರೊಕ್ಕ ಬಂದಾವ ಅಂತ, ಆಗ ನಿಮ್ಗೆ ಗೊತ್ತಾಗ್ತದ. ಸೊ ಇದು ಎಲ್ಲ ರಾಜಕೀಯದವರು ಅವರ ಲಾಭಕ್ಕಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಕೆಂದು ಬೇಡಿಕೆ ಇಡಾಕತ್ತಾರ ಅಂತ ಕುಮಾರಸ್ವಾಮಿ ಅವರು ಒಂದು ಖಾಸಗಿ ಚಾನೆಲ್ನ ಇಂಟರ್ವ್ಯೂನಲ್ಲಿ ಹೇಳಿರ್ತಾರ. ಈ ಪ್ರತ್ಯೇಕ ರಾಜ್ಯದ ಕೂಗು ಇವತ್ತು ನಿನ್ನಿದಲ್ಲ, ಇದು ಬಹಳ ಹಳೆಯ ಕೂಗೈತ್ರಿ. ಅವತ್ತು ದಿವಂಗತ ಶ್ರೀ ಉಮೇಶ್ ಕತ್ತಿ ಅವರು ಪ್ರತ್ಯೇಕ ರಾಜ್ಯದ ಕೂಗು ಕೂಗಿದಾಗ ಅವ್ರಿಗೆ ಯಾವುದೇ ತರಹದ ಬೆಂಬಲ ನಮ್ಮ ಜನಸಾಮಾನ್ಯರಿಂದಾಗಲಿ ಅಥವಾ ರಾಜಕೀಯದವರಿಂದಾಗಲಿ ಸಿಗ್ಲಿಲ್ಲ. ಆದ್ರೆ ಇವತ್ತು ಉತ್ತರ ಕರ್ನಾಟಕ ಹೋರಾಟ ಸಮಿತಿಗೆ ಸುಮಾರು 20 ಜನಪ್ರತಿನಿಧಿಗಳಿಂದ ಹಾಗೂ 1 ಕೋಟಿಗೆ ಅಧಿಕ ಜನಸಾಮಾನ್ಯರಿಂದ ಅವರಿಗೆ ಒಂದು ಗಟ್ಟಿಯಾದ ಬೆಂಬಲ ಸಿಗ್ತಾ ಇದೆ. ಈ ಸಾರಿ ನಮ್ಮ ಉತ್ತರ ಕನ್ನಡಿಗರ ಮಾತು ಬಹಳ ಸ್ಪಷ್ಟವಾಗಿ ಹಾಗೂ ಗಟ್ಟಿಯಾಗಿದೆ, ನಮಗೆ ಪ್ರತ್ಯೇಕ ರಾಜ್ಯ ಬೇಕು. ಆದ್ರೆ ನಾ ಇಲ್ಲಿ ನಮ್ಮ ವೀಕ್ಷಕರಿಗೆ ಏನ್ ಕೇಳೋದಂದ್ರ, ಸೊ ನಮ್ಮ ಉತ್ತರ ಕರ್ನಾಟಕ ಸಪ್ರೇಟ್ ರಾಜ್ಯ ಆದ್ರೆ ಅಷ್ಟ ಡೆವಲಪ್ಮೆಂಟ್ ಆಗ್ತದ, ಇಲ್ಲಂದ್ರ ನಾವು ಅಖಂಡ ಕರ್ನಾಟಕದಲ್ಲಿ ಇದ್ದುಕೊಂಡು ಇನ್ನು ಬರುವ ಬಜೆಟ್ಗಳಲ್ಲಿ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇದನ್ನ ಅಭಿವೃದ್ಧಿ ಮಾಡಬಹುದಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.